ಒಂದು. ಅದರ ಜೊತೆಗೆ ಕರ್ನಾಟಕ, ಕರ್ನಾಟಕದಲ್ಲಿ ನಿಮಗೆ ಲಾಸ್ಟ್ ಟೈಮು ಎಲ್ಲ ಸೀಟ್ ಗೆದ್ಕೊಂಡಿದ್ರೆ ಒಂದು ಬಿಟ್ಟು ಪಕ್ಷೇತರವು ಕೂಡ ನಿಮ್ಮ ಜೊತೆ ಸೇರಿಸ್ಕೊಂಡಿದ್ದೀರಿ, ಆ ವಿಚಾರ ಬೇರೆ. ಉತ್ತರ ಭಾರತಕ್ಕೆ ಹೋದರೆ ಹಿಂದಿ ಬೆಲ್ಟ್ನಲ್ಲಿ ಅವ್ರು ಹೇಳಿದ್ರು, ನೀವು ಕೂಡ ಗ್ಯಾರಂಟಿ ಕೊಡುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ ನಿಮಗೆ ಅಂತ. ನಮ್ಮ ಗ್ಯಾರಂಟಿನ ನೀವು ಕೂಡ ಶುರು ಮಾಡಿದ್ರಿ, ಅದು ಅವ್ರ ಗ್ಯಾರಂಟಿನೂ ಅಲ್ಲ, ಫಸ್ಟ್ ಕೊಟ್ಟಿದ್ದು ಆಮ್ ಆದ್ಮಿ ಅವರು, ಅಲ್ಲಿಂದ ಶುರುವಾಯ್ತದು, ಅವ್ರದ್ದು ಅಲ್ಲ. ಆಮೇಲೆ ಈಗ ಬಿ ಜೆ ಪಿಯವರಿಗೂ ಆ ಗ್ಯಾರಂಟಿ ಬರುವಂತಹ ಸಂದರ್ಭ ಪರಿಸ್ಥಿತಿ ಕ್ರಿಯೇಟ್ ಆಗಿದೆ. ನಿಮ್ಗೆ ಗ್ಯಾರಂಟಿ ಅವಶ್ಯಕತೆ ಇತ್ತಾ? ಬೇಕಾ? ಈ ಬಾರಿ ನೀವು ಗ್ಯಾರಂಟಿ ಯೂಸ್ ಮಾಡ್ಕತ್ತೀರಾ?
ನೋಡಿ, ನಮ್ಮ ಸರ್ಕಾರ ಇದ್ದಾಗಲೂ ಕೂಡ ಉತ್ತಮ ಯೋಜನೆಗಳನ್ನು ನಾವು ತರ್ತಿದ್ವಿ. ಅವರೇನಿಲ್ಲ, ಗ್ಯಾರಂಟಿ ಅಂತ ಬ್ರ್ಯಾಂಡ್ ಮಾಡಿದ್ರು ಅಷ್ಟೇ.
ಹಾಂ
ಆದರೆ ಕರ್ನಾಟಕದಲ್ಲಿ ಅವರು ಅಂದ್ಕೊಂಡಿದ್ದಾರೆ, ಅವರು ಎಷ್ಟೋ ನಲವತ್ತು ಪರ್ಸೆಂಟ್ ಓಟ್ ಸಿಕ್ತು, ನೂರ ಮೂವತ್ತಾರು ಅಂತ ಹೇಳ್ತಾರಲ್ಲ, ಕೆಲವೊಂದು ಮಿಸ್ಟೇಕ್ಗಳು ನಾವೇ ಮಾಡಿರುವಂಥ ಮಿಸ್ಟೇಕ್ಗಳಿಂದಾಗಿ ಅವರಿಗೆ ಆಲ್ಟರ್ನೇಟ್ ಹುಡ್ಕೊಂಡು ಅವರು ಬಂದಿದ್ದಾರೆ ಹೊರತು ಇವ್ರು ಯಾವುದೋ ದೊಡ್ಡ ಪ್ರಾಮಿಸ್ ಕೊಟ್ಟರು ಅಥವಾ ಇವ್ರು ದೊಡ್ಡ ಎಪ್ಪತ್ತು ವರ್ಷದಲ್ಲಿ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡಿದ್ರು ಅಂತಲ್ಲ ಹೇಳ್ತೀನಿ.
ಹ್ಞೂ ಹ್ಞೂ ನೀವು ಓಕೆ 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 ಗ್ಯಾರಂಟಿ ಗ್ಯಾರಂಟಿಯಿಂದ ಕರ್ನಾಟಕದಲ್ಲಿ ಬರಲಿಲ್ಲ ಅಂತೀರಾ ಸರ್ಕಾರ?
ಯಾಕಂತ ಹೇಳಿದ್ರೆ ಅದ್ರ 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 ಬಗ್ಗೆ ಬೇಕಾದ್ರೆ ವಿಶ್ಲೇಷಣೆ ಮಾಡೋದಾದ್ರೆ ಮಾಡ್ಬೋದು, ಅದ್ರ ಬಗ್ಗೆ ನಾನು ಹೋಗ್ಲಿಕ್ಕೆ ಹೋಗಲ್ಲ.
ಹಾಂ ಹಾಂ ಓಕೆ ಬಿಡಿ,
ಇನ್ನೊಂದು ಇವ್ರು ಹೇಳ್ತಾರೆ, ಏನು ನಾವು ಇಂಡಿ ಮೈತ್ರಿಕೂಟಕ್ಕೆ ಮೂರ ಮುನ್ನೂರ ಎಂಬತ್ತು ಸೀಟು ಬರುತ್ತೆ ಅಂತ ಹೇಳ್ಕೊಂಡು ಅವ್ರು ಏನು ಕಾನ್ಫಿಡೆನ್ಸ್ ಅಲ್ಲಿ ಇದ್ದಾರೆ.
ಮುನ್ನೂರೈವತ್ತಕ್ಕೂ ಅಧಿಕ.
ಅವ್ರ ಕಾನ್ಫಿಡೆನ್ಸಿಗೆ ಒಂದು ದೊಡ್ಡ ಸಲಾಮ್ ಹೊಡಿತೀನಿ ನಾನು. ಯಾಕಂತ ಹೇಳಿದ್ರೆ ಈ ಒಂದು ಕಾನ್ಫಿಡೆನ್ಸ್ ಸ್ವತಃ ರಾಹುಲ್ ಗಾಂಧಿ ಅವರಿಗಿಲ್ಲ, ಸೋನಿ ಸೋನಿಯಾ ಗಾಂಧಿ ಅವರಿಗಿಲ್ಲ, ಇವರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗಿಲ್ಲ.
Thank you.
ಯಾಕಂತ ಹೇಳಿದ್ರೆ ಇಂಡಿಯಾ ಮೈತ್ರಿಕೂಟ ಅನ್ನುವಂಥದ್ದು ಕನ್ನಡದಲ್ಲಿ ಹೇಳ್ತಲ್ಲ ಚಿಂದಿ ಮೈತ್ರಿಕೂಟ, ಇಂಡಿ ಮೈತ್ರಿಕೂಟ ಅನ್ನುವಂಥದ್ದು ಹೋಗಿ ಇವತ್ತು ಚಿಂದ್ರಿ ಚಿಂದಿ ಮೈತ್ರಿ ಮೈತ್ರಿಕೂಟ ಆಗಿದೆ, ಚಿಂದಿ ಚಿಂದಿ ಆಗಿದೆ.
ಇದೆ, ಅವ್ರಿಗೆ ಇದೆ, ಅವರೇ ನಮ್ಗೆ ಹೇಳಿರೋದು.
ಯಾಕಂತ ಹೇಳಿದ್ರೆ T M C sir ಹೌದು, ಯಾರು ಕೂಡ ಅಪಸ್ವರ ಮಾತಾಡ್ತಾ ಇಲ್ಲ, ಎಲ್ಲರೂ ಒಟ್ಟಿಗೆ ಇದ್ದಾರೆ ಎಷ್ಟೇ ಇದ್ರು ಕೂಡ.
ಎನ್ ಡಿ ಎ ಮೂವತ್ತೊಂದು party, N D A ಮೂವತ್ತೊಂದು party, zero seat ಮೂವತ್ತೊಂದು ಪಾರ್ಟಿ. ಅಲ್ಲಿ ದಬ್ಬಾಳಿಕೆ ಸರ್ವಾಧಿಕಾರ ಇದೆ.
ನಿಮ್ದು ಆಮ್ ಆದ್ಮಿ ಪಾರ್ಟಿ ಅವರು ಒಂದ್ ಹೇಳ್ತಾರೆ ಡೆಲ್ಲಿಲಿ, ಟಿ ಎಂ ಸಿ ಅವರು ಪಶ್ಚಿಮ ಬಂಗಾಳದಲ್ಲಿ ಒಂದ್ ಹೇಳ್ತಾರೆ, ಆನಂತರ ಸಮಾಜ ಸಮಾಜವಾದಿ ಪಾರ್ಟಿ ಅವರು ಇನ್ನೊಂದು ಹೇಳ್ತಾರೆ, ಇವರದೇ ಪಕ್ಷದ ನಾಯಕರುಗಳು ಒಂದ್ ಹೇಳ್ತಾರೆ. ಅದು ಏನಂತ ಹೇಳಿದ್ರೆ ಒಂದ್ ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಪ್ರೊಜೆಕ್ಟ್ ಮಾಡ್ಬೇಕಾ ಬೇಡವಾ ಅಂತ, ಇನ್ನೊಂದ್ ಕಡೆ ನೆಹರು ಫ್ಯಾಮಿಲಿ ಹೇಳುತ್ತೆ ಇಲ್ಲ ಇಲ್ಲ ಅಂತ ಹೇಳ್ಕೊಂಡು ಅವರು ಅದನ್ನ ಹೋಲ್ಡಲ್ಲಿ ಇಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಪ್ರೊಜೆಕ್ಟ್ ಮಾಡಿದ್ರೆ ರಾಹುಲ್ ಗಾಂಧಿ ಅವರು ಸೈಡ್ ಲೈನ್ ಆಗ್ಬಿಡ್ತಾರಲ್ಲ, ಆದ್ರಿಂದಾಗಿ
ಎಲ್ಲರದು ಒಂದೇ ಗುರಿ, ಸರ್ಕಾರ ಬದಲಾಯಿಸಬೇಕು, ಎಲ್ಲರದು ಒಂದು ಸರ್ಕಾರ.
ಈಗ ಇರಿ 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 ನಟರಾಜ್ ಗೌಡ್ರು ಇರಿ.
ಆದ್ರಿಂದಾಗಿ ಆದ್ರಿಂದಾಗಿ ಇದು ಇಂಡಿ ಮೈತ್ರಿಕೂಟ ಅಲ್ಲ, ಚಿಂದಿ ಮೈತ್ರಿಕೂಟ ಅಂತ ಹೇಳಲಿಕ್ಕೆ ಬಯಸ್ತೀನಿ ನಾನು.
ಈಗ ನಿಮ್ಮ ಜೊತೆಗೆ ಈಗ ಒಂದು ನಿಮಿಷ ರತನ್ ರತನ್ ಈಗ ನಿಮ್ಮ ಜೊತೆಗೆ ಮೋದಿ ಎಷ್ಟರ ಮಟ್ಟಿಗೆ, ನಾನು ಆಗಲೇ ವೀರಣ್ಣವ್ರಿಗೂ ಅದನ್ನೇ ಕೇಳಿದೆ, ಮೋದಿ ಎಷ್ಟು ಮೋದಿ ನಿತೀಶ್ ಕುಮಾರ್ಗೆ ಮೋದಿ ಎಷ್ಟರ ಮಟ್ಟಿಗೆ ಸ್ನೇಹಿತರು ಅಥವಾ ವಿರೋಧಿನೋ ಅನ್ನೋದು ಜನ ಗೊತ್ತಿದೆ.
ಹ್ಮ್
ಇದು ಯಾವ ರೀತಿ ಮೈತ್ರಿ ಇದು? ಎನ್ ಡಿ ಎ ಜೊತೆಗೆ ನಿತೀಶ್ ಹೇಗೆ?
ನಿತೀಶ್ಗೆ ಮೋದಿ ಅವ್ರ ಜೊತೆ ಊಟ ಮಾಡೋದು ಇಷ್ಟ ಇಲ್ಲ, ಅಷ್ಟು ತಿರಸ್ಕಾರ ಮಾಡಿ ಕ್ಯಾನ್ಸಲ್ ಮಾಡ್ಬಿಟ್ರು ಅವ್ರ ಕಾರ್ಯಕ್ರಮನ.
ಹಾ ಒಲ್ ಅಲ್ಲ ನಾನು ಅದೇ ಒಲ್ಲದ ಮನಸ್ಸಿನ ಮೈತ್ರಿನೂ ಹೇಗೆ?
ನಾನು ನಿಮ್ಗೆ ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ.
ಹಾ ಯಾವ ಯಾವ ಥರ?
ಇವರು ನಿತೀಶ್ ಕುಮಾರ್ ಅವರು ಅವರ ಸರ್ಕಾರವನ್ನು ಶುರು ಮಾಡಿದ್ದು ಯಾವ ಪಕ್ಷದ ಜೊತೆ?
ಹಾ ಹಾ
ಯಾವ ಪಕ್ಷದ ಜೊತೆ? ಎನ್ ಡಿ ಎ ಜೊತೆನೇ ಅವರು ಶುರು ಮಾಡಿದ್ದು, ಎನ್ ಡಿ ಎ ಜೊತೆನೇ ಅವರು ಶುರು ಮಾಡಿದ್ದು.
ಅಲ್ಲ, ಈಗಿನ ಪರಿಸ್ಥಿತಿಯಲ್ಲಿ ನೀವು ಆಯ್ತು ಹದಿನೈದು ಇಪ್ಪತ್ತು ವರ್ಷ ಹದಿನೈದು ಇಪ್ಪತ್ತು ವರ್ಷ ಆಯ್ತು.
ಆ ಎನ್ ಡಿ ಎ ಜೊತೆ ಎರಡ್ ಸಾವಿರ ಎರಡ್ ಸಾವಿರದಲ್ಲಿ ಎರಡ್ ಸಾವಿರದಲ್ಲಿ ಆನಂತರ ಎರಡ್ ಸಾವಿರದ ಐದರಲ್ಲಿ ಮೊದಲ ಸರ್ಕಾರ ಬಂತವ್ರದ್ದು.
ಈಗಿನ ಈಗಿನ ಪರಿಸ್ಥಿತಿ ಹೇಳಿ. ಆಯ್ತು, ಕರೆಕ್ಟ್, ಅದೇ ಹೇಳ್ತಾ ಇರೋದು ನಾನು.
ಅದರಿಂದ ಎರಡ್ ಸಾವಿರದ ಎರಡ್ ಸಾವಿರದಿಂದ ಅವರು ಎನ್ ಡಿ ಎ ಜೊತೆನೇ ಇದ್ದದ್ದು. ಎನ್ ಡಿ ಎ ಭಾಗವಾಗಿನೇ ಅವರು ಮೊದಲ ರಾಜಕೀಯ ಹೆಜ್ಜೆಯನ್ನ, ಆನಂತರ ಸರ್ಕಾರದ ಹೆಜ್ಜೆಯನ್ನ ಶುರು ಮಾಡಿದ್ದೇ ಅವರು ಎನ್ ಡಿ ಎ ಜೊತೆ.
ಇಂಡಿಯಾ ಜೊತೆಗೂ ಹೋದ್ರಲ್ಲ,
ಬಿಟ್ಟೋದ್ರು. ಮಧ್ಯೆ ಏನಾದ್ರು ಮಧ್ಯೆ ನೋಡಿ ಎಲ್ಲ ಪಕ್ಷದ ಜೊತೆ ಆಗುತ್ತೆ. ಒಂದ್ ಕಾಲದಲ್ಲಿ ಇವ್ರ ಜೊತೆ ಜೆ ಡಿ ಎಸ್ ಅವರು ಇದ್ರು, ಇವಾಗ ಅವರಿಗೆ ಬುದ್ಧಿ ಬಂದಿದೆ, ಈ ಕಾಂಗ್ರೆಸ್ ಅವ್ರ ಜೊತೆ ಇದ್ದದಿದ್ರೆ ನಾವು ಅಂದ್ರೆ ಇದು ಇದು ಬಹಳಷ್ಟು ಇದು ತೊಂದರೆ ಪಟ್ಟಿದ್ದೀವಿ, ಆದ್ರಿಂದಾಗಿ ಇವರ ಸಾಹಸ ಸಾಕಪ್ಪ ಅಂತ ಬಂದಿದ್ದಾರೆ ಇವಾಗ.
ಆಯ್ತು. ಈ